ಬಾಲಿವುಡ್ ನಟಿ Urvashi ರೌಟೇಲಾಗೆ ಇಡಿ ಶಾಕ್ ನೀಡಿದೆ. ಬೆಟ್ಟಿಂಗ್ ಅಪ್ಲಿಕೇಶನ್ ಕೇಸ್ನಲ್ಲಿ ಇಡಿ ಸಮನ್ಸ್ ಕೊಟ್ಟಿರೋದು. ಬಾಲಿವುಡ್ ನಟಿ Urvashi ರೌಟೇಲಾಗೆ ಇಡಿ ಶಾಕ್ ನೀಡಿದೆ. ಬೆಟ್ಟಿಂಗ್ ಅಪ್ಲಿಕೇಶನ್ ಕೇಸ್ನಲ್ಲಿ ಇಡಿ ಸಮನ್ಸ್ ಕೊಟ್ಟಿರೋದು. ನಾಳೆ ವಿಚಾರಣೆಗೆ ಹಾಜರಾಗಿ ಅಂತ ನೋಟಿಸ್ ಕೊಟ್ಟಿರೋದು. ಜನಪ್ರಿಯ ಒನ್ ಎಕ್ಸ್ ಬೆಟ್ ಹೆಸರಿನ ಬೆಟ್ಟಿಂಗ್ ಆಪ್ಗೆ ಸಂಬಂಧಪಟ್ಟಂತೆ ಇಡಿ ಆಫೀಸರ್ಸ್ ನೋಟಿಸ್ ಕೊಟ್ಟಿದ್ದಾರೆ. ಈ ಹಿಂದೆ ಕೂಡ ತೆಲುಗು ನಟ ನಟಿಯರಿಗೂ ಕೂಡ ಬೆಟ್ಟಿಂಗ್ ಆಪ್ ಅನ್ನ ಪ್ರಮೋಷನ್ ಮಾಡಬಾರ್ದು, ಕೇಂದ್ರ ಸರ್ಕಾರ ಅಧಿಕೃತವಾಗಿಯೂ ಕೂಡ ಅದನ್ನ ಬ್ಯಾನ್ ಮಾಡ್ತು. ಅದಾದ ಮೇಲೆ ತೆಲುಗಿನ ನಟ ನಟಿಯರಿಗೂ ಕೂಡ ಇಡಿ ಶಾಕ್ ಕೊಟ್ಟರು. ಪ್ರಕಾಶ್ ರೈ, ರಾಣಾ ದಗ್ಗುಬಾಟಿ ಹಾಗೆ ವಿಜಯ್ ದೇವರಕೊಂಡ ಸೇರಿದಂತೆ ಆ, ಮಂಚು ಲಕ್ಷ್ಮಿ ಅವರು ಕೂಡ ವಿಚಾರಣೆಗೆ ಹಾಜರಾಗಿದ್ರು. ಅದಾದ್ಮೇಲೆ Urvashi ರೌಟೇಲಾಗೂ ಕೂಡ ಈಗ ಇಡಿ ಶಾಕ್ ನೀಡಿದೆ. ಬೆಟ್ಟಿಂಗ್ ಅಪ್ಲಿಕೇಶನ್ ಕೇಸ್ನಲ್ಲಿ ಇಡಿ ಸಮನ್ಸ್ ಅನ್ನ ಜಾರಿ ಮಾಡಿರೋದು. ನಾಳೆ ಅಂದ್ರೆ ನಿನ್ನೆ ನೋಟಿಸ್ ಕೊಟ್ಟಿರೋದು, ನಾಳೆ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಕೊಟ್ಟಿರೋದು. ಕೆಲವೊಂದಷ್ಟು ನಟ ನಟಿಯರು ಬಾಲಿವುಡ್ನಿಂದ, ಅಂದ್ರೆ ಬಾಲಿವುಡ್ನ ನಟ ನಟಿಯರು ಈ ಆ್ಯಪ್ಗೆ ಇನ್ವೆಸ್ಟಿಗೇಷನ್ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅನ್ನುವಂತಹ ಕೆಲವೊಂದಷ್ಟು ಆಘಾತಕಾರಿ ಸುದ್ದಿ ಇದೆ. ಹಾಗಾಗಿ ಕೆಲವೊಂದಷ್ಟು ವಿಚಾರಣೆ ಕೂಡ ನಡೀತಾ ಇದೆ. ಜನಪ್ರಿಯ ಒನ್ ಎಕ್ಸ್ ಬೆಟ್ ಹೆಸರಿನ ಬೆಟ್ಟಿಂಗ್ ಆ್ಯಪ್ಗೆ ಸಂಬಂಧಪಟ್ಟಂತೆ ಇಡಿ ಆಫೀಸರ್ಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಕೆಲವೊಂದಷ್ಟು ನಟ ನಟಿಯರು ಬೆಟ್ಟಿಂಗ್ ಪ್ರಮೋಷನ್ ಮಾಡೋದು, ಕೆಲವೊಂದಷ್ಟು ಆ್ಯಡ್ಗಳಲ್ಲೂ ಕೂಡ ನಟಿಸ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಕೂಡ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಯನ್ನ ನಡೆಸಿದಂತ ಸಂದರ್ಭದಲ್ಲಿ ಮಂಚು ಲಕ್ಷ್ಮಿ ಅವರು ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಅಂದ್ರೆ ಆ್ಯಪ್ಗೆ ಸಂಬಂಧಪಟ್ಟಂತೆ ನೀವು ಅಲ್ಲಿ ಕಡಿವಾಣ ಹಾಕಬೇಕು, ನಾವು ಕೇವಲ ಜಾಹೀರಾತಿನಲ್ಲಿ ನಟಿಸುವವರಷ್ಟೇ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಮಧ್ಯದಲ್ಲಿ ಮತ್ತೆ Urvashi ರೌಟೇಲಾಗೆ ಇಡಿ ಅಧಿಕಾರಿಗಳು ಶಾಕ್ ಅನ್ನ ನೀಡಿದ್ದಾರೆ.